ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, 21/10/2025ರ 2025 ಮತ್ತು 26ನೇ ಸಾಲಿಗೆ ಸಂಬಂಧಿಸಿದಂತೆ SDMC ಸದಸ್ಯರ ಸಭೆ ನಡೆಸುವ ಬಗ್ಗೆ ಮತ್ತು ಅದಕ್ಕೆ ಬಿಡುಗಡೆಯಾದ ಅನುದಾನವನ್ನು ಕುರಿತು ತಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಬಯಸ್ತೀನಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana YouTube ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ಸುತ್ತೋಲೆಗಳ ಮಾಹಿತಿಯನ್ನು ಪಡೆಯಿರಿ ಅಂತಕ್ಕಂಥ ವಿಷಯವನ್ನು ಮುಂದೆ ಪ್ರಸ್ತುತಪಡಿಸ್ತಾ, 2025 ಮತ್ತು 26ನೇ ಸಾಲಿನಲ್ಲಿ ಒಟ್ಟಾರೆಯಾಗಿ ನಾವು 4 ಸಭೆಗಳನ್ನು ಹಮ್ಮಿಕೊಳ್ಳಬೇಕಾಗಿರುತ್ತೆ. 2 ಸಭೆಗಳಿಗೆ ಒಟ್ಟು ರು 1,000 ರುಗಳನ್ನು ಸದ್ಯದಲ್ಲೇ ಬಿಡುಗಡೆಯನ್ನು ಮಾಡಲಾಗ್ತಾಯಿದೆ ಅಂತಕ್ಕಂಥದ್ದು. ಈ ಬಿಡುಗಡೆಯಾದ ಅನುದಾನವನ್ನು ಯಾವುದಕ್ಕೆ ಬಳಸ್ಕೋಬೇಕು ಮತ್ತು ಮೊದಲ 2 ಸಭೆಗಳನ್ನು ಯಾವ ದಿನಾಂಕಗಳಂದು ನಾವು ನಡೆಸಬೇಕು ಅಂತಕ್ಕಂಥ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ ಬನ್ನಿ. ಒಂದನೇ ಕಂತಿನಲ್ಲಿ 1,000 ಬಿಡುಗಡೆ ಆಗ್ತಾ ಇದೆ. ಎರಡನೇ ಕಂತಿನಲ್ಲಿ ಮತ್ತೆ 1,000 ಹಣ ಬಿಡುಗಡೆ ಆಗುವ ಸಾಧ್ಯತೆಗಳು ಇರುತ್ತೆ ಅಂತಕ್ಕಂಥದ್ದು. ಯಾಕೆಂತೇಳಿದರೆ ಒಂದು ಸಭೆಗೆ 500 ರೂಗಳಂತೆ 4 ಸಭೆಗಳನ್ನು ನಡೆಸೋದಕ್ಕೆ ತಿಳಿಸಲಾಗಿದೆ ಅಂತಕ್ಕಂಥದ್ದು ಸುತ್ತೋಲೆಯಲ್ಲಿ. ಏನಪ್ಪ ಈ ಸಭೆಯ ಉದ್ದೇಶ ಅಂತಕ್ಕಂಥದ್ದು ತಮ್ಮಲ್ಲೂ ಕೂಡ ಇರಬಹುದು. ಶಾಲೆಯ ಉತ್ತಮ ನಿರ್ವಹಣೆ, ಶೈಕ್ಷಣಿಕ ಮತ್ತು ಶಾಲಾ ಅಭಿವೃದ್ಧಿಗಾಗಿ ಸಮುದಾಯದ ಮಾಲೀಕತ್ವವನ್ನು ಖಚಿತಪಡಿಸ್ಕೊಳ್ತಕ್ಕಂಥದ್ದು, ಅಭಿವೃದ್ಧಿ ಯೋಜನೆಗಳ ಸಿದ್ಧತೆ ಮತ್ತು ಅವುಗಳ ಯಶಸ್ವಿ ಅನುಷ್ಠಾನವನ್ನು ಮಾಡ್ತಕ್ಕಂಥದ್ದು, ಮಕ್ಕಳ ರಕ್ಷಣೆ, ಸಮುದಾಯ ಭಾಗವಹಿಸುವಿಕೆ, ಶಾಲಾ ಪರಿಸರದ ಸುಧಾರಣೆ, ಪೋಷಕರು, ಶಿಕ್ಷಕರು ಮತ್ತು ಸಮುದಾಯದ ಪ್ರತಿನಿಧಿಗಳು ಸೇರಿ ವಿದ್ಯಾರ್ಥಿಗಳ ಕಲಿಕಾ ಮತ್ತು ಸುಧಾರಣೆಯ ಕುರಿತಾದ ನಿರಂತರ ಚರ್ಚೆಯನ್ನು ಮಾಡತಕ್ಕಂಥದ್ದು, ಹಾಜರಾತಿ, ಶಾಲಾ ಸೌಲಭ್ಯಗಳು ಮತ್ತು ಶಿಕ್ಷಣದ ಗುಣಮಟ್ಟದ ಮೇಲೆ ಗಮನವನ್ನು ನೀಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಆಗಿದೆ ಅಂತಕ್ಕಂಥದ್ದು. ಉಪಯೋಗಿತ ಪ್ರಮಾಣ ಪತ್ರವನ್ನು ಕೂಡ ನೀಡಲಾಗಿದೆ. ನಮೂನೆ ಆ ಇಲ್ಲಿ ಉಪಯೋಗಿತ ಪ್ರಮಾಣ ಪತ್ರವನ್ನು ನೀಡಬೇಕಾಗುತ್ತೆ. SDMC ಸಭೆಯಲ್ಲಿ ಭಾಗವಹಿಸಿದ್ದಂಥ ಸದಸ್ಯರ ಸಂಖ್ಯೆಯನ್ನು ಗಂಡು ಮತ್ತು ಹೆಣ್ಣುವಾರು ನೀಡ್ತಾ ಹೋಗಬೇಕಾಗುತ್ತೆ. ಮತ್ತು ಬಿಡುಗಡೆಯಾದ ಅನುದಾನ, ಖರ್ಚಾದ ಅನುದಾನ ಮತ್ತು ಉಳಿಕೆ ಅನುದಾನವನ್ನು ಕೂಡ ನಾವು ನೀಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಸಭೆಯ ಅನುಷ್ಠಾನದ ಹಂತಗಳನ್ನು ನಾವು ನೋಡ್ತಾ ಇದ್ದೀವಿ. ಒಟ್ಟು 2 ಸಭೆಗಳನ್ನು ಶಾಲಾ ಹಂತದಲ್ಲಿ ಹಮ್ಮಿಕೊಳ್ಳುವುದು. ಒಟ್ಟು ಅನುದಾನ ರು 1,000 ರುಗಳು ಮಾತ್ರ. ಪ್ರತಿ ಸಭೆಗೆ ರು 500ಗಳನ್ನು ಖರ್ಚನ್ನು ಭರಿಸಬೇಕಾಗುತ್ತೆ. ಯಾವುದಕ್ಕೆ ಅಂತೇಳಿದರೆ, ಅಗತ್ಯವಾದ ಸಾಹಿತ್ಯದ ಭಾಗಗಳನ್ನು SDMC ಸದಸ್ಯರಿಗೆ ನೀಡಲು, ಜೆರಾಕ್ಸ್ ಮಾಡಿಸಲು ಹಾಗೂ ಟೀ, ಕಾಫಿ, ಸ್ನ್ಯಾಕ್ಸ್ ವ್ಯವಸ್ಥೆ ಮಾಡಲು ಬಳಸಿಕೊಳ್ತಕ್ಕಂಥದ್ದು ಅಂತಕ್ಕಂಥದ್ದು. ಭಾಗವಹಿಸುವ SDMC ಸಮಿತಿಗೆ ಮಧ್ಯಾಹ್ನದ ಬಿಸಿಯೂಟದ ಯೋಜನೆಯ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು. SDMCಯ ಎಲ್ಲ ಸದಸ್ಯರು ಕಡ್ಡಾಯವಾಗಿ ಭಾಗವಹಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗುತ್ತೆ ಅಂತಕ್ಕಂಥದ್ದು. ವೇಳಾಪಟ್ಟಿಯನ್ನು ಕೂಡ ನೀಡಲಾಗಿದೆ. 3-11-2025ರಿಂದ 7-11-2025ರ ಒಳಗಡೆ ತಮ್ಮ ಶಾಲಾ ಹಂತದಲ್ಲಿ ಯಾವ ದಿನಾಂಕ ತಮಗೆ ಸೂಕ್ತ ಅನಿಸುತ್ತೆ ಒಂದು ಸಭೆಯನ್ನು ನಡೆಸಬೇಕಾಗುತ್ತೆ. ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5ರವರೆಗೆ. ಮೊದಲ ಸಭೆ POCSO, Protection of Children from School Offences Act 2012, ಇದಕ್ಕೆ ಸಂಬಂಧಪಟ್ಟಂತೆ ಶಾಲೆಯನ್ನು ಮಕ್ಕಳ ಸ್ನೇಹಿಯಾಗಿಸುವ ದಿಶೆಯಲ್ಲಿ ಶಿಕ್ಷಕರು ಅಥವಾ SDMC ಪಾತ್ರ, ಪೋಕ್ಸೋ ಕಾಯ್ದೆ ಅರಿವು ಕುರಿತು ತರಬೇತಿ ಕೈಪಿಡಿಯನ್ನು ನೀಡ್ತಕ್ಕಂಥದ್ದು, ಶಾಲಾ ಮಟ್ಟದ ಮಕ್ಕಳ ರಕ್ಷಣಾ ಸಮಿತಿಯಲ್ಲಿ SDMC ಅವರ ಪಾತ್ರದ ಬಗ್ಗೆ ಮಾಹಿತಿಯನ್ನು ನೀಡ್ತಕ್ಕಂಥದ್ದು. 2, ರಾಷ್ಟ್ರೀಯ ಮಕ್ಕಳ ಹಕ್ಕು ಅಡಿಯಲ್ಲಿ ಈ ಕೆಳಕಂಡ ವಿಷಯಗಳನ್ನು ಕೂಡ ಚರ್ಚೆಯನ್ನು ಮಾಡ್ಬೋದಾಗಿರುತ್ತೆ. ಮಕ್ಕಳ ಸುರಕ್ಷತೆ, ಮಕ್ಕಳ ಭದ್ರತೆಯನ್ನು ಕುರಿತು ಮತ್ತು ಶಾಲೆಯಿಂದ ಹೊರಗುಳಿದ ಮಕ್ಕಳ ಬಗ್ಗೆನೂ ಕೂಡ ಚರ್ಚೆಯನ್ನು ಮತ್ತು ಶಾಲೆಯ ಸ್ಥಿತಿಗತಿಗಳನ್ನು ಈ ಒಂದು ಸಭೆಯಲ್ಲಿ ಚರ್ಚೆಯನ್ನು ಮಾಡಬೇಕಾಗುತ್ತೆ. ಗೈರು ಹಾಜರಾತಿ, ಬಾಲಕಾರ್ಮಿಕರು, ಬಾಲ್ಯ ವಿವಾಹ, ವಿಕಲಚೇತನ ಮಕ್ಕಳು ಇವುಗಳ ಬಗ್ಗೆನೂ ಕೂಡ ಚರ್ಚೆಯನ್ನು ಈ ಸಭೆಯಲ್ಲಿ ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಇನ್ನು ಎರಡನೇ ಸಭೆಗೂ ಕೂಡ ದಿನಾಂಕವನ್ನು ನಿಗದಿಗೊಳಿಸಲಾಗಿದೆ. 24-11-2025ರಿಂದ 29-11-2025, ಅಂದರೆ ಮೊದಲು ಮತ್ತು ಎರಡನೇ ಸಭೆಗಳು ನವೆಂಬರ್ ತಿಂಗಳಲ್ಲೇ ಮುಕ್ತಾಯ ಆಗಬೇಕಾಗುತ್ತೆ. ಬೆಳಿಗ್ಗೆ 10ರಿಂದ 5 ಗಂಟೆವರೆಗೆ ಎರಡನೇ ಸಭೆಯನ್ನು ಕೂಡ ನಡೆಸೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಮೊದಲನೇ ಸಭೆಯ ನಿರ್ಣಯಗಳ ಮಂಡನೆ ಮತ್ತು ಅವಲೋಕನ, ರಾಷ್ಟ್ರೀಯ ಮಕ್ಕಳ ಹಕ್ಕು, ಶಾಲೆಯಿಂದ ಹೊರಗುಳಿದ ಮಕ್ಕಳ ಬಗ್ಗೆ ಮತ್ತು ಎರಡನೇ ಸಭೆಯಲ್ಲಿ ಸಮಗ್ರವಾಗಿ ಚರ್ಚೆಯನ್ನು ಮಾಡ್ತಕ್ಕಂಥ ಅಂಶಗಳನ್ನು ಕೂಡ ಸುತ್ತೋಲೆಯಲ್ಲಿ ನೀಡಲಾಗಿದೆ ಅಂತಕ್ಕಂಥದ್ದು. ಈ ಸುತ್ತೋಲೆ ಅನುಸಾರ ತಾವು ಈ ಒಂದು ಸಭೆಗಳನ್ನು ನಡೆಸಿ SDMC ತರಬೇತಿ ಸಭೆಗಳನ್ನು ಸುರಕ್ಷಿತ ಕಡತವನ್ನು ತಾವು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಅವಧಿವಾರು ಇಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ಅವಧಿವಾರು ತಾವು ಒಂದು ಕ್ರಿಯಾ ಯೋಜನೆಯನ್ನು ಇದಕ್ಕೆ ರೂಪಿಸ್ಕೋಬೇಕಾಗುತ್ತೆ. ತರಬೇತಿಯ ವಿನ್ಯಾಸವನ್ನು ತಮ್ಮ ಶಾಲಾ ಹಂತದಲ್ಲಿ ತರಬೇತಿ ವಿನ್ಯಾಸವನ್ನು ರೂಪಿಸ್ಕೊಂಡು ಬೆಳಿಗ್ಗೆ ನಿಗದಿಗೊಳಿಸಿರ್ತಕ್ಕಂಥ ಈ ಸಮಯ ಏನಿದೆ, ಬೆಳಿಗ್ಗೆ 10 ಗಂಟೆಯಿಂದ 5ರವರೆಗೆ ಬೆಳಿಗ್ಗೆ 10ರಿಂದ 1 ಗಂಟೆ ಒಳಗಡೆ 2 ಅವಧಿ, ನಂತರ ಮಧ್ಯಾಹ್ನ 2 ಅವಧಿ, ಒಟ್ಟು 4 ಅವಧಿಗಳಲ್ಲಿ ಈ ವಿಷಯಗಳನ್ನು ಚರ್ಚೆಯನ್ನು ಮಾಡಿ ಸಭೆಯನ್ನು ಯಶಸ್ವಿಗೊಳಿಸ್ತಕ್ಕಂಥದ್ದು ಮತ್ತು ಫೋಟೋ ಸಹಿತ ವರದಿಯನ್ನು ಸಿದ್ಧಪಡಿಸಿ ಇಟ್ಕೊಳ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ನಾನು ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಇಲ್ಲಿ ಮುಖ್ಯ ಶಿಕ್ಷಕರ ಜವಾಬ್ದಾರಿಯನ್ನು ಕೂಡ ನೀಡಲಾಗಿದೆ. 2 ಸಭೆಗಳನ್ನು ಸುತ್ತಲೆಯಂತೆ ನಿರ್ವಹಿಸ್ತಕ್ಕಂಥದ್ದು, ತರಬೇತಿಗಳನ್ನು ಅಕ್ಟೋಬರ್ ಮತ್ತು ನವೆಂಬರ್ 2025ರ ಮಾಯೆಯಲ್ಲೇ ಪೂರ್ಣಗೊಳಿಸ್ತಕ್ಕಂಥದ್ದು, ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು, SDMC ಅಧ್ಯಕ್ಷರು, ಸದಸ್ಯರುಗಳ ಪೂರ್ವಭಾವಿ ಸಭೆಯನ್ನು ಕರೆದು ಅಗತ್ಯತೆ ಸಿದ್ಧತೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಒಂದು ವಾರ ಮೊದಲೇ ಮಾಹಿತಿಯನ್ನು ನೀಡ್ತಕ್ಕಂಥದ್ದು, ವೇಳಾಪಟ್ಟಿಗೆ ಅನುಗುಣವಾಗಿ ಸಭೆಯನ್ನು ವ್ಯವಸ್ಥಿತವಾಗಿ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ಮೇಲಿನ ಹಂತದ ಎಲ್ಲ ಅನುಷ್ಠಾನ ಹಂತದ ಅಧಿಕಾರಿಗಳ ಜವಾಬ್ದಾರಿಯನ್ನು ಕೂಡ ಸುತ್ತೋಲೆಯಲ್ಲಿ ನೀಡಲಾಗಿದೆ. ಒಟ್ಟಾರೆಯಾಗಿ ಇದೊಂದು ಸಂಕ್ಷಿಪ್ತ ಸುತ್ತೋಲೆಯ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ ಅಂತಕ್ಕಂಥ ವಿಷಯವನ್ನು ತಿಳಿಸ್ತಾ, ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನದಾಗಿ ಈ ಸಭೆಗಳ ಒಂದು ಕ್ರಿಯಾಯೋಜನೆಯನ್ನು ಯಾವ ರೀತಿ ನಾವು ಸಿದ್ಧಪಡಿಸ್ಕೋಬೇಕು ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. ನಮಸ್ತೆ.